ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kannada Mestru. ಇವತ್ತು ನಮ್ಮ ಶಾಲೆಯಲ್ಲಿ ಕೇರಳದ ಪ್ರಸಿದ್ಧ ಹಬ್ಬವಾಗಿರುವಂಥ ಓಣಂ ಹಾಗೂ ಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಮಕ್ಕಳು ಓಣಂ ಏನು ವಸ್ತ್ರಧಾರಿಯಾಗಿ ಬಂದು ಮಕ್ಕಳು ಈ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಓಣಂ ಹಬ್ಬ ಸಂಸ್ಕೃತಿಯ ಪ್ರತೀಕ, ಎಲ್ಲರನ್ನು ಏಕತೆ, ಸಂತೋಷ, ಎಲ್ಲರೂ ಒಂದು ಗೂಡು ಅನ್ನುವಂಥ ಸಂದೇಶವನ್ನು ಸಾರುವಂಥ ಹಬ್ಬ. ಇಂಥ ಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಿಸುವುದರ ಮೂಲಕ ನಾವು ಕೂಡ ಮಕ್ಕಳಿಗೆ ಹಬ್ಬಗಳ ಮಹತ್ವವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನಾನು ಈ ಓಣಂ ಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಹೇಗೆಲ್ಲ ಆಚರಣೆ ಮಾಡ್ತಾರೆ ಹಾಗೂ ಕೃಷ್ಣ ಜನ್ಮಾಷ್ಟಮಿಯನ್ನು ಹೇಗೆಲ್ಲ ಆಚರಣೆ ಮಾಡ್ತಾರೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ, ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಹೇಗೆಲ್ಲ ಆಚರಣೆ ಮಾಡ್ತಾರೆ ಅನ್ನೋದನ್ನು ನೋಡೋಣ. ವಾವ್, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಅದ್ಭುತವಾಗಿರುವಂಥ ರಂಗೋಲಿಯನ್ನು ಬಿಡಿಸಿ, ವಿವಿಧ ಪುಷ್ಪಗಳಿಂದ ಚಿತ್ರವನ್ನು ಬಿಡಿಸಿ, ಹೂಗಳಿಂದ ಅಲಂಕಾರ ಮಾಡಿ, ಕೃಷ್ಣನಿಗೆ ಮಂಟಪವಿಟ್ಟು ಮಂಟಪದಲ್ಲಿ ಕೃಷ್ಣನನ್ನು ಕೂರಿಸಿ ಮಕ್ಕಳು ವಿವಿಧ ವೇಷಭೂಷಣಗಳ ಮೂಲಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
Today in our school we are celebrating Krishna Janmashtami and Onam. Okay, so many students are dressed up in a traditional Onam dress and Krishnas and many Radhas are here. So let us all do the puja first, then we'll do the dance performance.
ಮೊದಲು ರಾಧಾಕೃಷ್ಣ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ವಿವಿಧ ವಸ್ತ್ರಧಾರಿಗಳಾಗಿರುವಂಥ, ಅಂದರೆ ಓಣಂ ವಸ್ತ್ರಧಾರಿಗಳು, ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟಿರುವಂಥ ಸಾಕಷ್ಟು ಮಕ್ಕಳು ಕೂಡ ಆ ರಂಗೋಲಿ ಬಿಡಿಸಿರುವಂಥ, ಹೂವಿನಿಂದ ಅಲಂಕೃತವಾಗಿರುವಂಥ ಆ ಚಿತ್ರದ ಹಿಂಬದಿಯಲ್ಲಿ ನಿಂತು ಮತ್ತಷ್ಟು ಮೆರಗನ್ನು ನೀಡಿದರು ನಮ್ಮ ಮಕ್ಕಳು. ಹಾಗೆ ಸಂಸ್ಕೃತ ಶ್ಲೋಕಗಳು ಸಹ ಅಲ್ಲಿ ಮೂಡಿಬಂದವು, ಭಗವದ್ಗೀತೆಯಲ್ಲಿ ಕೂಡಿರುವಂಥ ಶ್ಲೋಕಗಳು ಮೂಡಿಬಂದವು.
उपासते श्रद्धया परयोपेतास्ते मे युक्ततमा मताः। एत्वक्षरनिर्देश्यम् अव्यक्तं पर्युपासते। सर्वत्र गमचिन्त्यं च कूटस्थमचलं ध्रुवम्। सन्नियम्येति यद्ग्रामं सर्वत्र समबुद्धयः। ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम्। अव्यक्ता इव दुःखं देहवद्भिरवाप्यते। एतु सर्वाणि कर्माणि मयि सन्न्यस्य मत्पराः। अनन्येनैव योगेन मां ध्यायन्त उपासते। तेषामहं समुद्धर्ता मृत्युसंसारसागरात् भवामि न चिरात् पार्थ मय्यावेशितचेतसा। मय्येव मन आधत्स्व मयि बुद्धिं निवेशय। निवसिष्यसि मामेव अत ऊर्ध्वं सन्तोऽसि कर्तुं योगमाश्रितः। सर्वकर्मफलत्यागः ततः कुरु यतः। श्रेयो हि ज्ञानमभ्यासात् ज्ञानात् ध्यानं विशिष्यते। ज्ञानात् कर्मफलत्यागात् त्यागात् शान्तिरनन्तरम्। अद्वेष्टा सर्वभूतानां मैत्रः करुण एव च। निर्ममो निरहङ्कारः समदुःखः सुखः शमी। सन्तुष्टः सततं योगी यतात्मा दृढनिश्चयः। मय्यर्पितमनो बुद्धिर्यो मद्भक्तः स मे प्रियः। यस्मान्नो द्विजते लोको लोकानो द्विजते क्षयः। ब्रह्मविद्यायां योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः। ॐ श्रीकृष्णार्पणमस्तु।
ಕೃಷ್ಣಧಾರಿಯಾಗಿ ಬಂದ ಒಂದು ಮಗು ಅಮ್ಮ ನಾನು ಬೆಣ್ಣೆ ಕದ್ದಿಲ್ಲ ಅನ್ನುವಂಥ ಒಂದು ಹಾಡಿಗೆ ಸುಮಧುರವಾಗಿರುವಂಥ ಭಾಳ ಅದ್ಭುತವಾಗಿರುವಂಥ ನೃತ್ಯ ಪ್ರದರ್ಶನವನ್ನು ಮಾಡಿತು. ಆ ನೃತ್ಯ ಪ್ರದರ್ಶನ ನಮಗೆ ಬಹಳ ರೋಮಾಂಚನಕಾರಿಯಾಯಿತು.
ವಿವಿಧ ಮಕ್ಕಳು ಕೃಷ್ಣ ಮತ್ತು ರಾಧಾ ವೇಷಧಾರಿಗಳಾಗಿದ್ದರು. ಆ ವೇಷಧಾರಿಗಳೆಲ್ಲರೂ ಕೂಡ ನೋಡಲಿಕ್ಕೆ ಬಹಳ ಮುದ್ದಾಗಿ ಕಾಣ್ತಾ ಇದ್ರು. ಆ ಮಕ್ಕಳನ್ನೇ ಈ ನಿಮಗೆ ಆ ಚಿತ್ರದಲ್ಲಿ ನೀವು ಕಾಣ್ಬೋದು. ಹೀಗೆ ಸಾಕಷ್ಟು ಹುಡುಗರು ಕೃಷ್ಣ ಮತ್ತು ರಾಧೆಯ ವೇಷ ಧರಿಸಿ ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಗೆ ಒಂದು ಮೆರುಗನ್ನು ಕೊಟ್ಟರು. ನೋಡಿ, ಮುಖ್ಯವಾಗಿ ಇಲ್ಲಿ ಕಾಣುತ್ತಿರುವಂಥ ಈ ಸಾಲಿನಲ್ಲಿ ನಿಂತಿರುವಂಥ ನೋಡಿ, ಮುದ್ದು ಮುದ್ದಾಗಿರುವಂಥ ಮಕ್ಕಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಂತರ ನಮ್ಮ ಶಿಕ್ಷಕಿಯರು ಸಹ ಮಕ್ಕಳ ಜೊತೆ ಸೇರಿ ಸಾಂಪ್ರದಾಯಿಕ ಉಡುಗೆಯಲ್ಲಿದ್ದ ಮಕ್ಕಳ ಜೊತೆಯಲ್ಲಿ ಓಣಂ ನೃತ್ಯ ಮಾಡಿ ಅವರು ಕೂಡ ಸಂಭ್ರಮಿಸಿದರು. ಈ ಚಿತ್ರವಂತೂ ಬಹಳ ಸುಂದರವಾಗಿ ಕಾಣ್ತಾ ಇತ್ತು.
ನೋಡಿ ಮ್ಯಾಮ್ ಎಲ್ಲ.